ಶೆಟ್ಟಿವಿ ದೊಡ್ಡಕ್ಕಿ ಅಂತ ಹೇಳ್ತಿ.
ಹಾ, ಹೇಳ್ತಾವಿ.
ಶೆಟ್ಟಿವಿ ದೊಡ್ಡಕ್ಕಿದ್ದಳಂದ್ರ ಹುಟ್ಟಿದ ಕೂಸಿಗೆ ಅಟ್ಟ ಹಣಿಬಾರ ಬರಿತಾಳ.
ಹೌದಲ್ಲ?
ಆ?
ಹೌದು ಹೌದು.
ಮತ್ತೆ ಎಷ್ಟೋ ಹೆಣ್ಮಕ್ಳ ಹೊಟ್ಟಿ ಒಳಗ ಕೂಸಿ ಸತ್ತ ಬರ್ತೈತಿ ಅಂತ ಹೊರಗ.
ಹೌದಾ?
ಕೂಸು ಸತ್ತ ಬರ್ತೈತಿ, ಅದರ ಹಣಿಬಾರಿ ಯಾರು ಬರಿತಾರೋ ಅವಂಗೊಂದು ಭ್ರಮೆ ಆಗ್ಯದ, ಏನ ಹುಟ್ಟುವಂತ ಕೂಸು ಹುಟ್ಟಿದ ಪ್ಲೇ ಸಾಯ್ತೈತ್ಲೆ, ಅದನ್ನ ನಮ್ಮ ಅಪ್ಪನ ಬರ್ದಾನ ಇವಂಗೊಂದು ಭ್ರಮೆ ಆಗ್ಯದ.
ಅಂತ ಕೇಳೇನ್ರಲ್ಲ. ಆಗೈತೆ.
ಹಂಗಿಲ್ಲ.
ಹಾ, ಹೆಂಗ್ರಿ?
ಅದ್ರ ಕೆಲಸ ಬ್ಯಾರೆ ಅದ.
ಹೆಂಗವ?
ಅದು ನೀ ಹಿಂದಿಕ್ಕಿನ ಜನ್ಮದಾಗ ಮಾಡಿರುವಂತ ಕರ್ಮ.
ಹೌದಲ್ಲ?
ಹೆಂಗಪ್ಪ ಅಂದ್ರ, ಈಗ ನೋಡ ಮನುಷ್ಯಾಗ ಹೆಂಗಾಗ್ತದ?
ಹೆಂಗ್ರಿ? ಹೆಂಗ್ರಿ?
ಯಾವಂಗ್ರ ಒಬ್ಬ ದೇನೆ ಹೆಚ್ಚಾಗಿತ್ತಂದ್ರ ಒಂದ ತೊಗರಿ ಹೊಡಿ ಎಣ್ಣೀರೆ ಕುಡ್ದು ಸತ್ತಿರ್ತಾನ.
ಹಾ. ಸತ್ತಿರ್ತಾನ.
ಬಿಟ್ರ ದ್ವಾಪಾರದಾಗ ಹುಟ್ಟ್ಯಾನ ಅಂತ ಹೇಳಿ ಪದ ಹೇಳ್ತೈತಿ.
ಹೇಳ್ತಾರಲ್ಲ.
ದ್ವಾಪಾರದಾಗ ನಿಮ್ಮ ಬಸವಣ್ಣ ಹುಟ್ಟ್ಯಾನ ಕೇಳಿಲ್ಲ ಏನ ವಿಸ್ತಾರ?
ವಿಸ್ತಾರ.
ಮನಿನಿಲ್ಲದ ಮನಿ ಹುಟ್ಟ್ಯಾನಿವ.
ಇವ ಬಸವಣ್ಣ.
ದ್ವಾಪಾರದಾಗ ಹುಟ್ಟಿದವ.
ಹೌದು.
ಇದಕ್ಕೆ ಮೊದಲು ಭೂಮಿ ಇತ್ತೋ ಏನು ಇಲ್ಲೋ?
ಇತ್ರಲೇ.
ಆ?
ಇತ್ತ.
ಮತ್ತ ಇತ್ತಂದ್ರ ಈ ಕಡೆ ಬಂದು ಇವಂಗ ದೊಡ್ಡವ ಆಗ್ತಾನ.
ಏ, ದೊಡ್ಡವ ಅಲ್ಲ. ಬಸವಣ್ಣ ಬರೀ ಹೆಂಗ್ ದೊಡ್ಡವ?
ಅದಕ್ಕೆ ಈಗೇನ್ ಹೇಳ್ತಾರೋ?
ನಾಲ್ಕು ಮಂದಿನ ಕೊಂದ ಹೋಗದ ಹೋಗ್ಯ ನೀವು.
ಇರ್ಲಿ, ಈಗ ಎಟ್ಟು ಕೇಳತೈತಿ ಅಟ್ ಹೇಳುನು.
ಆಟ ಹೇರ್ಲೆ.
ಅದಕ್ಕ ಈಗೇನ್ ಹೇಳ್ತಾರೋ?
ಏನಂತ?
ನೀ ತಿಳದ ನೋಡ ತಮ್ಮ, ಗಾಳಿ ಒಳಗ ಬೀಜಿಲ್ಲ.
ಬೀಜ ಇಲ್ಲ ಗಾಳಿ ಒಳಗ.
ಪ್ರತಿ ಒಂದಕ್ಕೂ ಬೀಜ ಇದ್ದಾಗ ಬೆಳಿ ಬರ್ತೈತಿ ಅಂತ ಹೇಳ್ತಿ.
ಹೌದಲ್ಲ?
ಅದಕ್ಕೆ ಈಗೇನ್ ಹೇಳ್ತಾರೋ?
ಏನಂತೇವ?
ನೀ ತಿಳದ ನೋಡು ತಮ್ಮ, ಗಾಳಿ ಒಳಗ ಬೀಜಿಲ್ಲ, ನೀರಿನ ಒಳಗ ಸಹಿತ ಇಲ್ಲಪ್ಪ ಗಂಡಿನ ಬೆಂಕಿಗೆ ಬೀಜ ಯಾವಲ್ಲಿ ಐತಿ ಹೇಳ ಇವ ಪಂಚಭೂತಗಳ ಐದಕ್ಕೈದ ಅದು ಪಂಚಕರಣಿ ನೋಡು ನೀನು.
ಬೀಜಿಲ್ಲ. ಪಾಲ. ಮೊದಲ. ಐದು. 25. ತ್ಯಾರದು ನೋಡ ತ್ಯಾರದು.
ನಮ್ಮ ಗಿಡದ ಒಳಗ ಉತ್ಪತ್ತಿ
ನಿಮ್ಮ ಬೀಜ ಎಂದು ಕೊಳಕ ಬೀಜೆಂದು ಎಂದು ಎಂದು ಆಗಿ ಆಗ ಆಗಿ ಆಗ ಆಗಿ.
ಕೊಳಕ ಬೀಜ ಪುಳಕ ಬೀಜ ಏ ಬೀಜ ಮೊದಲ ಅಂತ ಬಗಳುವ ಸ್ವಾನ, ಬೀಜ ಮೊದಲ
ಅಂತ ಬಗಳುವ ಶ್ವಾನ.
ಬೀಜ ಮೊದಲ ಅಂತ ಬಗಳುವ ಸ್ವಾನ.
ಹೌದವ್ವ.
ಏ ಬಗಳ ಬ್ಯಾಡೋ ತಿಂಡಿ, ಹುಟ್ಟೇರಿದೆ
ಗಂಡೇಲೆ.
ಬಂಡ ಹೆಚ್ಚ ಅಂತ ಬಂಡ ಮಾಡವ್ರೆಲ್ಲ
ಹುಟ್ಟಿರೇನ ಗಾಳಿಲೆ ಆಗಿ ಆಗ ಆಗಿ ಆಗ ಆಗಿ ಆ.
ಅದಕ್ಕೆ ಏನ್ ಹೇಳ್ಬೇಕಾಗೈತಿಯಪ್ಪ?
ಮತ್ತೇನ್ರಿವ?
ಹಾ, ಯಾವಕ್ಕಂದ್ರ ಒಳಗ ದುರ್ವಾಸ ಋಷಿ ತಂದ ನನ್ನ ತಮ್ಮ, ನಿನಗ ದುರ್ವಾಸ ಋಷಿನ ಕೇಳಿ ನೀನು?
ಇಲ್ಲ.
ಹಾ?
ಕೇಳಿಲ್ಲಲ್ಲ.
ಒಂದ್ ಮಾತು ಹೇಳ್ರವ್ರು.
ಏನಂತ್ರಿ?
ಯಾವ ಕೃಷ್ಣ ಪರಮಾತ್ಮ ಹೆಣ್ಮಕ್ಳ ಜಳಕ ಮಾಡಲಿ ಯಾಕ ಕೊಳಲು ತಗೊಂಡು ಹೋದತ್ ನಾವ್ ಹೇಳಂಟ್ಲಿ.
ಇವು ಏನ್ ಹೇಳ್ತಾನು?
ಏ, ನಮ್ಮ ದುರ್ವಾಸ ಋಷಿ ಜಳಕ ಕೂತಾಗ ನಿಮ್ಮವ್ವ ಯಾಕೆ ಹೋಗಿಳತ್ತ?
ಹಾ, ಇವ ಸುಳ್ಳು ಸುಳ್ಳು ಹೇಳ್ತಾನ.
ಏ ಹುಚ್ಚ ಪ್ಯಾಲಿ.
ಹಾ.
ಆಕಿ ಜಳಕಕ್ಕ ಕೂತ, ಅವ ಜಳಕಕ್ಕ ಕೂತಾನ ಆಕಿ ಹೋಗಿಲ್ಲ.
ಇಲ್ಲ.
ಇದ ಮೊದಲ ಮಹತ್ವ ತಿಳ್ಕೊ.
ಹೌದು.
ಅವ ಜಳಕಕ್ಕ ಕೂತಾನ ಅನ್ನೋದಕ್ಕಿಗೆ ಖಾನ ಕೋನ ಗೊತ್ತ ಇಲ್ಲ.
ಇಲ್ಲ.
ತನ್ನ ಗೆಳತ್ಯಾರನ್ನ ಕರ್ಕೊಂಡು ನದಿ ಜಳಕಕ್ಕ ಹೊಂಟಿಳಕೆ.
ಹೋಗ್ಯಾರ.
ನದಿ ಸ್ನಾನಕ್ಕ ಹೋದಾಗ ಆಮ್ಯಾಲ ಗೊತ್ತಾತ ದುರ್ವಾಸ ಋಷಿ ಒಳಗ್ ಕೂತಾನ ನೀರಾಗ ಅನ್ನೋದು ದೂರಿಂದ ನೋಡ್ಯಾಳಕೆ.
ಏನಾಗ್ಯದ? ಹೌದು.
ಮತ್ತ ಅವ ಜಳಕ ಕುಂಡ್ರಂಡ್ಲೆ ಮುದ್ದಮ್ಮನ ಹೋಗ್ಯಾಳ ಅಂದಿ.
ಅಂದಿ.
ಸುಟ್ಟುಕೊಂಡ ಸತ್ತಿ ಸುಳ್ಳು ಮಾತಾಡ್ಲಕ್ ಹೋಗಬೇಡ.
ಹೌದು.
ಪುರಾಣಕ್ಕ ಯಾವ್ದು ಶಾಸ್ತ್ರ ಏನೈತಿ ಅದನ್ನ ಮಾತಾಡ.
ಹೌದು, ಮಾತಾಡ್ಬೇಕಲ್ಲ.
ಆಕಿ ಅವ ಜಳಕ್ ಕೂತ ಅನ್ನೋದು ಗೊತ್ತಿರ್ಲಾಕಾಗಿ ಹೋದಳತಿಕಿ ಒಳಗ.
ನೋಡಿ ಅಂತ ಶಬ್ದ.
ಯಾವ್ರೆ ಕಲಿಸ್ಯಾನೋ ನಿನಗೆ ಹಿಂಗ್ ಮಾತಾಡತ್ ಹೇಳಿ? ಆಕಿ ಅವ್ ಕೂತದೇನ ಆಕಿ ಗೊತ್ತಿತ್ತನ ಅಲ್ಲಿ?
ಇಲ್ಲ.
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 ತನ್ನ ಗೆಳತ್ಯಾರನ್ನ ಕರ್ಕೊಂಡ ನದಿ ಸ್ನಾನಕ್ಕ ಹೋದ ಬಳಕ ದುರ್ವಾಸ ಋಷಿ ಒಳಗದಾನ ಅನ್ನೋದು ಗೊತ್ತಾತ.
ಹೌದು, ಇವನ್ ದಗದ ಹೆಂಗ ನಡ್ದದ?
ಅವಾಗ ಕೈಪ ಯಾವಾಗ ನೀರಿನೊಳಗ ಹರ್ಕೊಂಡು ಹೋಗಿತ್ತು, ಶರೀರ ಮ್ಯಾಲಿನ ಮೋಹ ಬಿಟ್ಟು ಹೇಳ್ತಾನೆ, ಯವ್ವ.
ಹೋಗ್ಯಾದ. ಏನಂತ?
ನಾ ಹುಟ್ಟಿರುವಂತ ಕೈಪ್ ಹರ್ಕೊಂಡ ಹೋಗ್ಯದ ತಾಯಿ ದ್ರೌಪದ.
ಹೌದು.
ಮ್ಯಾಲ ಬರೋ ಪರಿಸ್ಥಿತಿ ನಂದ ಇಲ್ಲ.
ಇಲ್ಲ ಅಂತಾಳ.
ಇಲ್ಲ ಅಂದಾಗ ಅವಾಗ ತಾ ಹುಟ್ಟಿರುವಂತ ಸೀರಿ ಹರಿದು ಯಾವಾಗ ನೀರಿನೊಳಗ ಬಿಟ್ಟಳು, ಕೈಪ ಮಾಡಿ ಕಟ್ಕೊಂಡ ಬಂದ ಮ್ಯಾಲ ದುರ್ವಾಸ ಋಷಿ ಮಾತು ಕೊಟ್ಟಾರ.
ಅವಾಗ? ಹೌದು. ಅವಾಗ?
ಮತ್ತ ಆಕೆ ಅವ್ ಜಳಕ ಮಾಡೋದು ಗೊತ್ತಿತ್ತ ಅಂತ ಹೇಳಿ ಹೋಗ್ಯಾಳ ಅಂದ್ರ ನಿಂದ ಯಾವ ಪುರಾಣ ಐತಿ ತಗೊಂಡ ಬಾದ ನೀ.
ಬಂದ್ ಹೇಳು.
ಸುಳ್ಳು ಹೇಳಬೇಡ.
ಹೆಂಗಾಗೈತಿ ಗೊತ್ತೇನ?
ಹೆಂಗ್ರಿ?
ಒಟ್ಟ ನಂದ ನಡ್ದೈತಿ ಮಾರಾಟ ನನ್ಲೆ ನಾ ನಾ ಅಂದದ ನಡಿತೈತಿ ಅಂತ ತಿಳ್ಕೊಂಡ ನಾವು.
ಹಂಗಲ್ಲದು.
ಹುಚ್ಚ ಯಾರಂಡೆ ತಲಿ ಕೆಡಿಸಿ ಮತ್ತೆ ಯಾವ ಊರಾಗ್ರಿ ಬಡಸ್ಕೊಂಡಿ?
ನಾ ಅಂತಿದ್ದ ರಾವಣ ಹಂಗ ಬಂದೈತಿ ಈ ಮಗನಿಗೆ ಸೊಕ್ಕ.
ಹಾ.
ತಿಟ್ಟು ಹೇಳ.
ಈಗ ಏನ್ ಹೇಳತ್ಯಾರು? ಇನ್ನೊಂದು ಮಾತು ಹೇಳ್ರ.
ಏನಂತ್ರಿ?
ಯಾವ ಲಕ್ಷ್ಮಣನ ಸಂಗಟ ಬೆನ್ನ ಹಚ್ಚಿ ಕಳಿಸಿದ ಯಾವ ರಾಮದೇವ.
ಹಾ.
ಗಿನಿ ಸುದ್ದಿ ಹೇಳಿದೆ.
ಹೇಳ್ರಲ್ಲ.
ಅವಾಗ ವಾಲ್ಮೀಕಿ ಮಹರ್ಷಿ ಆಶ್ರಮ ಇತ್ತು. ಆಶ್ರಮದೊಳಗೆ ಹೋದ ಬಳಕ ಪೈಲ ಹುಟ್ಟಿದ ಮಗ ಲವ ಹುಟ್ಟಿದತ್ರಿ ಪೈಲಾದವ.
ಹೌದು.
ಹೌದು.
ಪೈಲಾದವ ಲವ ಹುಟ್ಟ್ಯಾನಂತ ನೀ ಹೇಳ್ತಿ.
ಹೇಳ್ತಾರ.
ಲವ ಹುಟ್ಟಿಲ್ಲ, ಮೊದಲ ಕುಶ ಹುಟ್ಟ್ಯಾನ.
ಹೌದು.
ಬರೋಬ್ಬರಿ.
ಹಿಂದಾಗಡೆ ನೀನು ಒಂದ್ ಮಾತು ಹೇಳಿದಿ, ಮೊದಲ ಮೊದಲ ಲವ ಹುಟ್ಟ್ಯಾನಂದಿ.
ಯಾರು? ಹೌದು.
ಲವ ಅಂತೇಳಿ ಅವ್ನ ಹೆಸರು ಬರ್ಬೇಕಾದ್ರ ಅದ ಲವಾಳಿ ಗಡ್ಡಿ.
ಹೌದು.
ಲವಾಳಿ ಅಂದ್ರೆ ಅದಕ್ಕ ಮರಾಠಿ ಒಳಗ ಜೇಕಿನ ಗಡ್ಡಿಗೆ ಲವಾಳಿ ಗಡ್ಡಿ ಆ ಲವಾಳಿ ಗಡ್ಡಿ ತಗೊಂಡು ಒಂದ ಮನುಷ್ಯನ ಮೂರ್ತಿ ಮಾಡಿ, ಕೂಸಿನ ಮೂರ್ತಿ ಮಾಡಿ ತೊಟ್ಲಾಗ ಹಾಕಿದ ಬಳಕ ಆಮ್ಯಾಲ ಲವ ಅಳಕೋತ ಬಂದ್ ಹಿಂಗ ತೂಗಿ ಹಿಂಗ ಬಿಡುಗುಡದ.
ಎದಕ್ರಿ? ಲವಾಡಿ ಅಂತಾರ ಮರಾಠಿ ಒಳಗ. ಹೌದು. ಹೌದು.
ಲವಾಳಿ ಗಡ್ಡಿದಿಂದ ತಯಾರಾದದಕ್ಕಾಗಿ ಅವಂಗ ಲವ ಅಂತ ಹೆಸರು ಬಂದದ.
ಲವ ಅಂತ ಹೆಸರು ಬಂದದ.
ಮೊದಲು ಹುಟ್ಟಿದ ಕುಶ.
ಕುಶ.
ಈ ವಾಲ್ಮೀಕಿ ತಯಾರು ಮಾಡಿದ ಹಿಂದಾಗಡೆ ಇದು ಲವ.
ಲವ.
ನೀ ಹೇಳ್ತಿ ಮೊದಲ ಲವ ಹುಟ್ಟ್ಯಾನ ಅಂತ ಹೇಳಿ.
ಹಾ, ಇವ.
ಯಾರನ್ನ ಮಳ್ಳ ಮಾಡ್ಬೇಕತ್ತಿದ್ದದ್ಯೋ ತಮ್ಮ?
ಯಾಕಡೆ?
ಇಲ್ಲ, ಯಾವಂದ್ರೆ ಮಗಂದ ಓದ್ ನಂದೈತಿ ಅನ್ನೋದು, ಮತ್ತೊಬ್ಬರ ಮಕ್ಕಳಿಗೆ ಹೋಗಿ ಇದು ನಿಂದೈತಿ ಅನ್ನೋದು ಅನ್ಬೇಡ.
ಹಂಗಲ್ಲದು.
ನಿನ್ನ ಮಗನ ಓದ್ ಮತ್ತೊಬ್ಬ ಕುಡುದು, ಮತ್ತೊಬ್ಬನ ಮಗನ್ ತಂದ ನಂದೈತಿ ಅನ್ನೋದು.
ಅಲ್ಲದು.
ಹಂಗ ಮಾತಾಡ್ಲಕ್ ಹೋಗ್ಬೇಡ ಲಕ್ಷ್ಮಣ.
ಹೌದು.
ತಿಳಿದ್ರ ವಿಷಯ ಮಾತಾಡ.
ಇಲ್ಲ ಅಂದ್ರ?
ಅಟ್ಟ ಮಾತು ಗಾತೈತಿ, ಮಾತು ಮುತ್ತೈತಿ, ಮಾತು ಮಾಣಿಕ್ಯೈತಿ, ಮಾತು ರತ್ನ ಐತಿ.
ಹೌದು.
ಮಾನುಳ್ಳ ಮನುಷ್ಯಾಗ ಮಾತಿನ ಪೆಟ್ಟ.
ಮಾನಿಗೆ ಏಡಿಗೆ.
ಕಣದಾಳ ಕತ್ತಿ ನಿನಗ ಲತ್ತಿ ಪೆಟ್ಟ.
ಹೌದು, ಖರೆ ಅದ.
ಅದ ಹೆಂಗಾಗಲಕತ್ತದಪ್ಪ ಅಂದ್ರ ಇದಕ್ಕ ಮತ್ತ ಇನ್ನೊಂದು ವಿಷಯ ಹೇಳೇನ್ರಿ ಒಳಗ.
ಹೆಂಗ? ಏನಂತ್ರಿ?
ಒಬ್ಬಾಕಿನ ಹೆಣ್ಮಗಳಿದ್ದಳತ್ತ, ಆಕಿಗೆ ನಾಲ್ಕು ಮಂದಿ ಅಣ್ಣತಮ್ಮರಿದ್ರತ್ತ.
ಹಾ ಹಾ ಹಾ.
ಆಕಿನ ಮಾಡಿ ಕೊಟ್ರತ್ತ ಚಲೋ ಅಂತ ಗಂಡನ್ ನೋಡಿ.
ಹೌದು.
ಗಂಡ ಹೆಂಡತಿ ಕೂಡಿ ಒಡಗೂಡ್ದಾಗ ಮರುದಿವ್ಸ ಹೆಂಡತಿ ಅಂದಳತ್ತ ಗಂಡಗ.
ಹಾ ಹಾ. ಗಂಡ ಅಂತಂದ್ರಿ ಹೆಂಗ್ರಿ?
ಗಂಡ ಹೆಂಡತಿ ಅಂದ್ರ ಹಿಂಗ ಅನ್ರಿ ಅಂದಳತ್ತ.
ಹಂಗ ಅಂದ್ರಿ?
ಅವಾಗ ಗಂಡ ಅಂದತ್ತ, ಹಿಂಗ ನೋಡ ಅಂದತ್ತ ಅವ ಗಂಡ. ನಮ್ಮ ಊರಾಗ ಆಡ ಬಿಟ್ಕೊಂಡು ಹೋಗ್ತೀನಿ, ಹಳದಾಗ ದಿವಸ ಮಾಡ್ತೀನಿ ಅಂದಳತ್ತ.
ಹೌದು, ದಿನ ಹಿಂಗೆ ಆಡ್ತೀವಿ.
ಯಾರಿಗರೆ ಕರೆ ಪಟಾಸು ಮಾತ ನೀವು?
ಹೌದು.
ಗಂಡ ಹೆಂಡತಿ ಕೂಡ್ಕೊಂಡ್ರಪ್ಪ ಅಂದ್ರ ಹೊಳ್ಳೆ ಶಬ್ದ ಮಾತಾಡಂಗಿಲ್ಲ ಅವ್ರು.
ಹೌದು.
ಹಿಂಗ ಮಾಡಿದೀವ ನಂಗ.
ಹೌದು, ಖರೆ.
ಏನ ಮಾನುಳವ್ರ.
ಹೌದು.
ನಿನಗತ್ಲೆ ಕಚ್ಚಿಲೆ ಒಂದ್ ಜರ ಡಿಲ್ಲ ಇದ್ದು ಅಂದ್ರ ಅವ್ ಎಲ್ಲನ ಮಾತಾಡ್ತಾವ ಮತ್ತ್ ನಡೀತಾವ.
ಹೊಸು ಹೊಡೆದೆ ದಗದ.
ಹಂಗ ಮಾಡ್ಲಕ್ ಹೋಗ್ಬೇಡಿಪ್ಪ.
ಹೌದು.
ನಿನಗ ತಿಳಿದ್ರ ಶಾಸ್ತ್ರ ಲೆಕ್ಕಲಿ ಮಾತಾಡ.
ಹೌದ್ರ?
ಇರ್ಲಿಕ್ಕ ಬಿಟ್ಟು ಬಿಡ.
ಸುಮ್ ಬಿಟ್ಟು ಬಿಡು.
ಈಗೇನ್ ಹೇಳ್ತಾರ ಕವಿಗಳು?
ಏನಂತ ಹೇಳ್ತಾರೆ ಇವ?
ಶೂನ್ಯ ಶೂನ್ಯ ಮಹಾಶೂನ್ಯ.
ಹೌದ.
ಏ ಇಲ್ಲ ಅಂತೀರಿ ಏನೇನ, ಏನು ಇಲ್ಲದ ನಿನಗೇನ
ಏನ ಕೋಣ?
ಏ ಓಂ ನಾದ ಒಂದೇ ಎತ್ತ ಅಂತೀರಿ, ಅದನ್ನ ಯಾವ ನೋಡ್ಯಾನ?
ಆಗೆ ಆಗ, ಆಗೆ ಆಗ, ಆಗೆ.
ಏ ಓಂ ನಾದ ಒಂದೇ ಎತ್ತ ಅಂತೀರಿ, ಅದನ್ನ ಯಾವ
ನೋಡ್ಯಾನ? ಆಗೆ ಆಗ, ಆಗೆ ಆಗ, ಆಗೆ.
ನಾದದೊಳಗೆ ಬೀಜ ಇಲ್ಲದ ಹ್ಯಾಂಗ?
ಹೌದವ್ವ.
ಆ ಬೀಜ ಯಾವ ಕ್ವಾಟಾನ, ಅದರೊಳಗ ಯಾವ ಹುಟ್ಟ್ಯಾನ? ಏ ಬೀಜಿನ ಮಗ ಈ ಕೈ ಬೀಜ ಬಾಡ್ಯ
ಇದರ ಬರದಿಟ್ಟಾನ.
ಕಣದಾಳ ಹುಡುಗ ಇದನ್ನ ಯಾವ ಮೂರು ಮಂದಿ ಇದನ್ನ ಯಾವ
ಬರದಿಟ್ಟಾನ. ಬರದಿಟ್ಟಾನ. ಆಗೆ ಆಗ, ಆಗೆ ಆಗ, ಆಗೆ.
ಮೂಲ ಸೃಷ್ಟಿ ಮಾತ ಬಹಳ ಗುಮ್ಮ.
ಹೌದ.
ಏ ಕೇಳೋ ನಿನ್ನ ಗುರವಿನ, ತಿಳಿಲಾರ್ದ ಬಂದಿಯೋ ಜ್ಞಾನ. ಏ ಆದಿ ಪುರುಷ ಮೊದಲ್ಯಾವಲ್ಲಿ ಹುಟ್ಟಿ ಹೇಳಿ ಮಾಡೋ ಗಾಯನ, ಮುಂದಿನ ಸಂಧಿ ಹೇಳಿ ಮಾಡೋ
ಗಾಯನ. ಆಗೆ ಆಗ, ಆಗೆ ಆಗ, ಆಗೆ.
ಏ ಆದಿ ಪುರುಷ ಮೊದಲ್ಯಾವಲ್ಲಿ ಹುಟ್ಟಿ ಹೇಳಿ ಮಾಡೋ ಮುಂದ ತಮ್ಮ ಹೇಳಿ ಮಾಡೋ ಗಾಯನ.
ಗಾಯನ. ಆಗೆ ಆಗ, ಆಗೆ ಆಗ,
ಮೂಲ ಸ್ವಯಂ ಶಕ್ತಿ ಇಲ್ಲದೆ ಸ್ವಯಂ ನಾದ ಯಾವ ಆ ಶಕ್ತಿ ವಾಪದಿಂದ ಗೋಲಾಕಾರ ಆದ ಮ್ಯಾಲಿ ಓಂ ಎಂಬೋ ನಾಮ ಜೈಕರಿಸಿ ಅದರಿಂದ ಜ್ಯೋತಿ ಪ್ರಜ್ವಲಿಸಿ ಆಕಾಶ ಭಾಗ ಉದ್ಧರಿಸಿ
ಉದ್ಧರಿಸಿ.
ಆಕಾಶದ ಒಡಲೊಳು ವಾಯು ತತ್ವ ಉದ್ಭವ ತತ್ವ ಉದ್ಭವಸಿಯಾಗಿ. ಆ ವಾಯು ತತ್ವದಲ್ಲಿ ಅಗ್ನಿ ಹುಟ್ಟಿಯ ಮ್ಯಾಲೆ 200 ಗೋಲ ಕಚ್ಚಿ ಬಿದ್ದಾವದು ಭಾಗದಲ್ಲಿ. ಒಂದ ಗೋಲಿನೊಳಗ ಭೂಮಿ ತಯಾರಾತ ಹುಚ್ಚ ಹಿಂಗ ತಗದ ಹೇಳಬೇಕ ಸೋಸಿ ಸಭ ಮಾಡತೈತ್ಯೋ
ಬ್ಯಾಲಿ. ಚೌಕಾಸಿ.
ಇದು ಭೂಗೋಳ ಶಾಸ್ತ್ರಕ್ಕನುಸರಸಿ
ಅನುಸರಸಿ ಅನುಸರಸಿ.
ಯಾವಲ್ಲಿ ಬೆಳೆದು ಬಲ
ಅನಿಸಿಕೊಂಡು ಹರದೇಶಿ
ಕೇಳು ಪರದೇಶಿ ಮ್ಯಾಲ ಬೇಕ ನಾಸಿಯಾಗಿ.
ಆಗಿ ಆಗ ಆಗಿ ಆಗ ಆಗಿ.
ಈ ಭೂಮಿ ಬೀಜಿನ ನ್ಯಾಯ ಕೇಳಿ ಯಾವಲ್ಲಿ ಇದು ಹೌದೇನ ಅಲ್ಲ ಕೇಳಿಕೊರ ಪಂಡಿತರಲ್ಲಿ. ತಕರಾರ ಇದ್ರ ಈಗ ಸದ್ಯ ಕೇಳು ಸಭೆಯಲ್ಲಿ. ಬೇಕಂದ್ರ ಪುರಾಣಗಳ ತರಿಸಿ ನಿನ್ನ ಕಲಿಸಿದ
ಗುರುವಿನ ಕರೆಸಿ.
ಪ್ರಮಾಣ ಆಗ್ಲಿ ಹರದೇಶಿ
ಹರದೇಶಿ.
ನಿನ್ನ ಗುರುವಿಗೆ ಗುರು ಇಲ್ಲ ನೀ ಯಾವ
ಪರದೇಶಿ
ಕೇಳು ಹರದೇಶಿ ಕಣದಾಳ
ಬಂದ ಆಗಿ ಆಗ ಆಗಿ ಆಗ ಆಗಿ.
ಏನ್ ಕೇಳ್ತಾರ ನೋಡ.
ಏನಂತ ಕೇಳ್ತಾರೆ ಇವ?
ಮೂಲ ಸ್ವಯಂ ಶಕ್ತಿ ಇಲ್ಲದೆ ಸ್ವಯಂ ನಾದ ಯಾವಲ್ಲಿ?
ಯಾವಲ್ಲಿ?
ಆ ಶಕ್ತಿ ವಾಪದಿಂದ ಗೋಲಾಕಾರ ಆದ ಮ್ಯಾಲಿ ಓಂ ಎಂಬು ನಾದ ಝಂಕರಿಸಿ ಅದರಿಂದ ಜ್ಯೋತಿ ಪ್ರಜ್ವಲಿಸಿ ಆಕಾಶ ಭಾಗ ಉದ್ಧರಿಸಿ ಆಕಾಶದ ಒಡಲೊಳು ವಾಯು ತತ್ವ ಉದ್ಭವಿಸಿ.
ಹೌದವ. ಝಂಕರಿಸಿ. ಹೌದು. ಉದ್ಧರಿಸಿ. ಹೌದು ಹೌದವ.
ಮೊದಲ ಮೂಲ ಸ್ವಯಂ ಶಕ್ತಿ ಬೇಕ.
ಮೊದಲು ಬೇಕ ಮೊಟ್ಟ.
ಸ್ವಯಂ ಶಕ್ತಿ ಇದ್ದಾಗನ ಓಂ ಎಂಬು ನಾದ ಒಳಗ್ ಕೂಡ್ಕೋತ.
ಹೌದು ಹೌದ್ರಲ್ಲ.
ಆಮ್ಯಾಲ ಎಲ್ಲ ಚಾಲು ಆತಿ ಕಡೆ.
ಅಲ್ಲಿದಿಂದ ಚಾಲು ಆಯ್ತ್ರಲ್ಲ.
ಸ್ವಯಂ ಶಕ್ತಿ ಮೊದಲು ಇದ್ದಕ್ಕಿನ್ನ ನನ್ನ ಬಿಟ್ಟು ನೀ ಏನ್ರಿ ಮಾಡಿ ಏನ?
ಹೌದವ. ಇಲ್ಲ, ಏನೂ ಇಲ್ಲ ಇವು.
ನೋಡುನು, ಇದಕ್ಕೂ ಹೊಳ್ಳಿ ಜವಾಬ್ ಮಾಡಿ ಇಟ್ಟಾರ ಮಾತಿದನ.
ಹೌದು ಹೌದ್ರಲ್ಲ.
ಹೊಳ್ಳಿ ಬಂದ್ ಮಾಡ್ತಾರ ನೋಡುನ್ಲಯ್ಯಪ್ಪ.
ಇನ್ನೇನ್ ಮಾಡ್ತಾನ ನೀನು?
ಜವಾಬ ಮಾಡ್ತಾರ ಹೇತ್ ಮನಿ ಸಾರಿಸ್ತಾರ ನೋಡತ್ತ ನಮ್ಮ ಮೂರು ಮಂದಿ.
ಸಾರ್ಸ ಸಾರ್ಸ ಮೂರು.
ಅದಕ್ಕೆ ಹೇಳ್ತಾರು.
ಏನಂತ ಹೇಳ್ತಾರಿ?
ಈ ಭೂಮಿ ಬೀಜಿನ ನ್ಯಾಯ ಕೇಳ್ರಿ ಯಾವಲ್ಲಿ?
ಯಾವಲ್ಲಿ?
ಇದು ಹೌದೇನ ಅಲ್ಲ ಕೇಳಿಕೋರ ಪಂಡಿತರಲ್ಲಿ.
ಪಂಡಿತರಲ್ಲಿ.
ತಮ್ಮ, ಇದು ಹೆಂಗ ಆಗ್ಲಕತ್ತದ ಅಂದ್ರ ನಮ್ಮ ಕಣದಾಳ ಲಕ್ಷ್ಮಣ ದಗದ.
ಹೆಂಗ
ನಾ ಕೇಳೋದು ಒಂದು ಬ್ಯಾರೆ, ಇವ್ ಹೇಳೋದು ಒಂದು ಬ್ಯಾರೆ.
ಹೌದು ಹೌದು ಹೌದು, ಖರೆ.
ನಿನಗೆ ಏನು ಕೇಳಿನಿ?
ಏನಂತೀವ?
ರಾಮನು ಸೀತಾನು ಕೂಡಿ ವನವಾಸಕ್ಕೆ ಹೋಗುವಾಗ ಇವರಿಗೊಂದು ಹಾವು ಬೆನ್ನ ಹತ್ತಿತ್ತು. ಅದು ಯಾವ ಅರಣ್ಯದೊಳಗ ಬೆನ್ನ ಹತ್ತಿತ್ತು?
ಹೌದು.
ಕೇಳಿದ್ದೇವ್ರಲ್ಲ. ಇಲ್ಲ.
ಬಾಳ ಶಾಣ್ಯಾನ ಹುಡುಗ.
अंदर काम नहीं जी.
नहीं करता.
हाँ, ऊपर ऊपर से अप्पा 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 करने का, अंदर तेरा अप्पा भी नहीं, तेरा चाचा भी नहीं.
इसका दादा भी नहीं है.
तेरा, हाँ.
क्या भी नहीं है.
ಸುಳ್ಳ ಎದಕ್ ಹೋದ್ರಲತ್ತಿದಿ? ಓ ಶೇಂಗಾ ತಿಂದ ನಾಯಿಗತ್ಲೆ.
ಹೌದ್ರ.
ಏನು ಮಾಡ್ಲತ್ತಿದಿ ಇದನ್ನ ಬಂಡಾಟ?
ಹೌದು ಹೌದ್ರಲೇ.
ಅದಕ್ಕೆ ಈಗೇನ್ ಹೇಳತ್ತೇನೋ?
ಏನಂತ ಹೇಳ್ತಾನ ತಂಗಿ?
ನಿಮ್ಮ ಶೆಟ್ಟಿವಿ ದೊಡ್ಡಕ್ಕಿ ಅಂತ ಹೇಳ್ತಿ.
ಹಾ, ಹೇಳ್ತಾವಿ.
ಶೆಟ್ಟಿವಿ ದೊಡ್ಡಕ್ಕಿದ್ದಳಂದ್ರ ಹುಟ್ಟಿದ ಕೂಸಿಗೆ ಅಟ್ಟ ಹಣಿಬಾರ ಬರಿತಾಳ.
ಹೌದಲ್ಲ.
ಆ?
ಹೌದು ಹೌದು.
ಮತ್ತೆ ಎಷ್ಟೋ ಹೆಣ್ಮಕ್ಳ ಹೊಟ್ಟಿ ಒಳಗ ಕೂಸಿ ಸತ್ತ ಬರ್ತೈತಿ ಅಂತ ಹೊರಗ.
ಹೌದಾ?
ಕೂಸು ಸತ್ತ ಬರ್ತೈತಿ, ಅದರ ಹಣಿಬಾರಿ ಯಾರು ಬರಿತಾರೋ ಅವಂಗೊಂದು ಭ್ರಮೆ ಆಗ್ಯದ.
ಅಂತ ಕೇಳೇನ್ರಲ್ಲ.
ಏನ ಹುಟ್ಟುವಂತ ಕೂಸು ಹುಟ್ಟಿದ ಪ್ಲೇ ಸಾಯ್ತೈತ್ಲೆ, ಅದನ್ನ ನಮ್ಮ ಅಪ್ಪನ ಬರ್ದಾನ ಇವಂಗೊಂದು ಭ್ರಮೆ ಆಗ್ಯದ.
ಹೌದು, ನಾಯಿಗೆ ಕಾಣಿಸ್ಬಿದ್ದ.
ಹಂಗಿಲ್ಲ.
ಹಾ, ಹೆಂಗ್ರಿ?
ಅದ್ರ ಕೆಲಸ ಬ್ಯಾರೆ ಅದ.
ಹೆಂಗವ?
ಅದು ನೀ ಹಿಂದಿಕ್ಕಿನ ಜನ್ಮದಾಗ ಮಾಡಿರುವಂತ ಕರ್ಮ.
ಹೌದಲ್ಲ.
ಹೆಂಗಪ್ಪ ಅಂದ್ರ,
ಹೆಂಗ?
ಹೆಂಗ್ರಿ?
ಈಗ ನೋಡ, ಮನುಷ್ಯಾಗ ಹೆಂಗಾಗ್ತದ?
ಹೆಂಗ್ರಿ?
ಯಾವಂಗ್ರಿ ಒಬ್ಬ ದೇನೆ ಹೆಚ್ಚಾಗಿತ್ತಂದ್ರ ಒಂದ ತೊಗರಿ ಹೊಡಿ ಎಣ್ಣೀರೆ ಕುಡ್ದು ಸತ್ತಿರ್ತಾನ.
ಏನ್ ಮಾಡ್ತಾನ?
ಸತ್ತಿರ್ತಾನ.
ಬಿಟ್ರ ಒಂದ್ ಗಿಡ ಕುರ್ಲ್ರೆ ಹಾಕೊಂಡಿರ್ತಾನ.
ಹಾಕೋತಾನ.
ಹೌದಲ್ಲ.
ಎದಕ್ಕ?
ಎದಕ್ಕ?
ದೇನೆ ಹೆಚ್ಚಾಗಿ ಏನ್ ತ್ರಾಸಾಗಿ ಸತ್ತಿರ್ತಾನ.
ಹೌದು. ಹೌದು ಹೌದಲ್ಲ.
ಮುಂದಿನ ದಗದ ನೇಗಂಗಿಲ್ಲ ತೇಳಿ.
ಹೌದಲ್ಲ.
ಅವನ ಅವಧಿ ಇನ್ನ ಬಂದಿರಂಗಿಲ್ಲ.
ಇಲ್ಲ.
ಅವನ ಸಾವದ ಅವಧಿ ಇಟ್ಟ ದಿವ್ಸ ಇನ್ನ ಬಾಕಿ ಉಳಿದಿರ್ತೈತಿ.
ಇಲ್ಲ ಬಂದಿರಂಗಿಲ್ಲ. ಇರ್ತೈತಿ.
ಆದ ಬಾಕಿ ಉಳಿದಿರ್ತೈತಿ ಖರೆ, ಅದನ್ನೆಲ್ಲ ಅನುಭವಿಸ್ಬೇಕಾಗಿರ್ತೈತಿ.
ಹೌದು.
ಅದನ್ನ ಅನುಭವಿಸೋ ತಾಕತ್ತು ನಿನ್ನಲ್ಲಿ ಇರೋದಕ್ಕಾಗಿ ನೀ ಏನೋ ಒಂದ ಕೆಟ್ಟ ಕೆಲಸ ಮಾಡ್ಕೊಂಡ ಸತ್ಯ ಅಂದ್ರ, ಅದನ್ನ ಅನುಭವಿಸಲಾಕನ ಮತ್ತೊಬ್ಬರು ಹೊಟ್ಟಿ ಒಳಗೆ ಹುಟ್ಟಿ ನೀ ಎಷ್ಟು ದಿವಸ ಬದುಕಬೇಕಾಗಿತ್ಲ?
ಸತ್ಯ ಅಂದ್ರ ಹುಟ್ಟಿ. ಹೌದು.
ಅಟ್ಟ ತಾತ್ಕಾಲಿಕ.
ಹೌದು.
ಬರೇ ಒಂದ್ ಮೂರ ಗಳಿಗೆ ನಿನ್ನ ಆಯುಷ್ಯ ಇನ್ನ ಬಾಕಿ ಉಳಿದಿತ್ತಂದ್ರ ಹುಟ್ಟಿದ ಕೂಡಲೇ ಪಟ್ನ ಸಾಯಬೇಕಾಗ್ತತಿ ನೀ.
ಮತ್ತೆ ಬರ್ಬೇಕೆ. ಸಾಯ್ಬೇಕಾಗ್ಯದ.
ಅದಕ್ಕ ಅತ್ತಾರ ನೋಡು.
ಏನಂತ?
ಬಾಳ ಚಂದ ಇತ್ತು ಕಣದಾಳ ಲಕ್ಷ್ಮಣ ಅಂತ, ಅದು ಕೂಸು ಬಾಳ ಚಂದ ಇತ್ತು.
ಚಂದಿತ್ತು ಪಾಪ.
ಹುಟ್ಟಿ ಬರೇ ಒಂದು ಗಳಿಗ್ಯಾಗ ಸಾಯ್ತ.
ಸತ್ತಲ.
ಯಾಕ ಗಳಿಗ್ಯಾಗ ಸಾಯ್ತೈತಿ?
ಯಾಕ?
ಇನ್ನ ಒಂದು ಗಳಿಗೆ ಹಿಂದಕಿನ ಜನ್ಮದಾಗ ಮಾಡಿರೋ ಕರ್ಮ ಏನ ಕಳಿಬೇಕಾಗೈತಿ.
ಕಳಿಬೇಕಾಗ್ಯದ.
ಅದನ್ನ ಇಲ್ಲಿ ಬಂದು ತೊಡೆ ಉಳ್ದೈತಿ, ಹುಟ್ಟಿ ಪ್ಲೇನಿ ಸಾಯ್ಬೇಕಾಗೈತಿ.
ಮತ್ತೆ ಸಾಯ್ಬೇಕಾಗ್ಯದ.
ಬರೋಬ್ರಿ.
ಇಷ್ಟ.
ಇಟ್ಟಾದ್ರಿಂದ ಅಗದ.
ಜರ ಏನು ಉಳಿದಿರ್ತೈತಿ, ನಾವು ಮಾಡಿರೋ ಕರ್ಮ ಅನುಭವಿಸೋದು, ಅದನ್ನ ಕಳಿಬೇಕಾಗ್ತೈತಿ.
ಹೌದು. ಖರೆ ಅದ.
ಹುಟ್ಟಿದ ಕೂಸು ಮಾತ್ರ ನೋಡಿ, ಎಟ್ಟೆಟ್ಟು ಒಂದೊಂದು 3 ತಿಂಗಳಿಗೆ ಸಾಯ್ತಾವು.
ಅದ್ ಸಾಯ್ತಾವಲ್ರಿ.
ಒಂದೊಂದ್ ದಿನ ತೊಟ್ಲಾಗ ಹಾಕವ್ರದೀವಿ ಅಂದ್ರ ಸಾಯ್ತಾವು.
ಸಾಯ್ತಾವ್.
ಯಾಕ?
ಯಾಕ?
ಅವಿನಾಟ ದಿವಸ ಹಿಂದಕಿನ ಜನ್ಮದಾಗ ಬಾಳಿ ಬದುಕಬೇಕಾಗಿರ್ತೈತಿ.
ಐತಿ. ಹೌದು, ಬಾಕಿ ಉಳ್ದದಿನ.
ಅದ ಬಾಕಿ ಉಳಿದಿತ್ತಂದ್ರ ಅದ್ರ ಬಡ್ಡಿ ಸಮೇತ ಇಲ್ಲಿ ಚುಕ್ತಾ ಮಾಡ್ಬೇಕಾಗ್ತೈತಿ.
ಮಾಡ್ಬೇಕಾಗ್ಯದ, ಮಾಡ್ಬೇಕಾಗ್ಯದ.
ಅಟ್ಟ ದಿವಸ ಬದುಕಿನ ಇಟ್ಟು ದಿವಸ ಸಾಯ್ಬೇಕಾಗ್ತೈತಿ.
ಹೌದು.
ಅದಕ್ಕ ಇನ್ನೊಂದು ಮಾತು ಹೇಳೇನ್ರಿ.
ಏನಂತ್ರಿ?
ಬ್ರಹ್ಮದೇವ ಯಾಕ ಬರಂಗಿಲ್ಲ ಮನಿ ಒಳಗ ತಂದಾಗ, ನಿಮ್ಮ ಅವ್ಗ ಬರೇ ಬರಿಲಾಕ ನಾವು ಇಜಾಜತ್ ಕೊಟ್ಟದೀವಿ, ಸುಮ್ ಹೋಗಿ ಬರದು ಬರುದಾಗದ ಅಟ್ಟ ತಕ್ಯದ.
ಏನ್ ಹೇಳ್ತಾನು? ಹೌದಾ?
ಇರ್ಲಿಕ್ಕಂದ್ರ ಅಲ್ಲಿ ಅವ ಯಾಕೆ ಬರಂಗಿಲ್ಲ ಅಂದ್ರ ಮೈಲಿಗೆ ಮುಡ್ಚಟ್ಟ ಇರ್ತೈತಿ, ಅದಕ್ಕ ಅವ ಅಲ್ಲಿ ಬರಂಗಿಲ್ಲ.
ಓ, ಒಳಗ್ ಬರಂಗಿಲ್ಲ ನೀವು.
ಅಲ್ಲೋ ತಮ್ಮ.
ಹಾ, ಹೇಳ್ರಿ.
ಮೈಲಿಗೆ ಮುಡ್ಚಟ್ಟ ಇರ್ತೈತಿ, ಒಳಗ ಬರಂಗಿಲ್ಲ ಅಂತ ಹೇಳ್ತಿ.
ಖರೆ ಐತಲ್ಲ.
ಅದ ಮೈಲಿಗೆ ಮುಡ್ಚಟ್ಟ ಅದ ಗರ್ಭದೊಳಗಿಂದ ಬಂದಿರುವಂತ ಕೂಸಿನ ತಗೊಂಡ ಕೈಯಾಗ ಹಿಡಿದು ಮಾರೆಲ್ಲ ಮುದ್ದು ಮಾಡಿ ಬೆಲ್ಲ ಕೊಡ್ತಿರ್ತಿ.
ಹಿಡಿದು
ಅವಾಗ ಎಲ್ಲಿ ಇರ್ತೈತಿ ನಿನ್ನ ಮೈಲಿಗೆ ಮುಡ್ಚಟ್ಟ?
ಎಲ್ಲಿ ಇರ್ತೈತಿ ತಮ್ಮ?
ಅವಾಗ ಮೈಲಿಗೆ ಮುಡ್ಚಟ್ಟ ಇರ್ತೈತಿ ಇಲ್ಲ?
ಏ, ಇರ್ತೈತ್ರಲ್ಲ.
ಬ್ರಹ್ಮದೇವ ಮೈಲಿಗೆ ಮುಡ್ಚಟ್ಟ ಇರ್ತೈತಿ, ಒಳಗ ಬರಂಗಿಲ್ಲ.
ಬರಂಗಿಲ್ಲ.
ಹಾ?
ಹೌದು.
ಮತ್ತ ಹುಟ್ಟಿದ ಕೂಸಿಗೆ ತೇಟ ನನ್ನಂಗ ಐತಿ ಅಂತ ಹೇಳಿ ರಗತ ಕನ್ಯಂದ ಬಿದ್ರಪ್ಲೆ ಕೈಯಾಗ ತಗೊಂಡ ಮಾರೆಲ್ಲ ನೇಕಿ ಅಗದಿ ಅದಕ್ಕೆ ಬೆಲ್ಲ ಕೊಡ್ತಿರ್ತಿ.
ಬಿದ್ರ ಬಿಡೆ. ಹೌದು, ಬೆಲ್ಲ ಕೊಡ್ತಾ.
ಅವಾಗ ಮೈಲಿಗೆ ಮುಡ್ಚಟ್ಟದಾಗಿಂದ ಇರಂಗಿಲ್ಲ ನಾವು.
ಅವಾಗ ಇರಂಗಿಲ್ಲ. ನಿಮ್ಮನ ನಿಮ್ಮನ
ಬಾಟಾ ಬಾಟಾ ಕಂಪನಿಲೇ ಬಿದ್ದಾವ್ ಲಾತಿ ಎಲ್ಲಿರಿ?
ಗೊತ್ತಿಲ್ಲ ನನಗಬ್ರು.
ಹಾ, ಏನ್ ನೆಟ್ಟಗ ಮಾತಾಡೋದು ಕಲಿ.
ಮಾತಾಡ್ ಕಲಿ.
ನಮ್ಮ ಅಪ್ಪ ಹಂಗಿದ್ದ, ನಾವ್ ಮೈಲಿಗೆ ಮುಡ್ಚಟ ಐತತ್ ಬರಂಗಿಲ್ಲ.
ಹೌದು.
ಮೈಲಿಗೆ ಮುಡ್ಚಟ ಏನ ತಳದಾಗ ನಮಗಿತ್ತನ?
ಹೌದು.
ಯಾರಿಗಿತ್ರಿ?
ನಿಮ್ಮ ಅಪ್ಪಗ ಇಂದ್ರಿಗೆ ಬಗಲಾಗ ಸೋರ್ತಿತ್ತು ನನ್ನ ತಂಗಳ ತುಕಡಿ.
ಇಂದ್ರಿಗೆ ಸೋರ್ತಿತ್ತಲ್ಲ.
ಕೌಂದಿ ಕಟ್ಕೊಂಡು ತಿರುಗುತ್ತೈತಿ.
ಹೌದಲ್ಲ.
ಸುಮ್ಮ ಬೇಕತ್ತ ಪಾಲ ತಗೊಳನ್ಲೆ ನಡಿಸ್ಯಾನ ನೋಡ್ರಿ ನಾಟಕ.
ಇಲ್ಲ, ಇದು ಹೆಂಗೈತಿ ಬೀಜ?
ಅದಕ್ಕೆ ಈಗೇನ್ ಹೇಳತ್ಯಾರು?
ಏನಂತ ಹೇಳ್ತಾರ್ರಿ?
ಏನತ್ತಿ?
ಈ ಬೀಜ ಹೆಂಗೈತಿ?
ಇದು ಕಣದಾಳ ಬೀಜ.
ಆ ಬೀಜ ಹೆಚ್ಚಿಂದ ನೀವು ಈ ಬೀಜ ಹೆಂಗೈತಿ?
ಬೀಜಕ್ಕೆ ಬೆಂಕಿ ಹತ್ಲಿ. ಇದು ಬೀಜ ಬ್ಯಾರೆ ಅಲ್ಲ ಇದು.
ಈ ಬೀಜ ಹೆಂಗ?
ಇದು ಕೊತ್ತಂಬರಿ ಬೀಜ. ಇದು ಚಪ್ಪಲ್ಗ ಅಲ್ಲಿ ಅರ್ಧ ಹಚ್ಚನ್ಲಿ ಅಟ್ಟ ನಾಡ್ತದ, ಅನ್ಕತಕ್ಕ ನಾಟುದಿಲ್ಲ.
ನಾಟುದಿಲ್ಲ. ತಪ್ಪ ಚಪ್ಪಲ್ ಹೆಚ್ಚಿ ತಿಕ್ಕ.
ಹ್ಞೂ, ನಮಗತ್ತ ನೋಡ್ರಿ ಬಾಳ ಬಾಳ ಮಾತಾಡ್ಲತ್ತೇನ್.
ಬಾಳ ಮಾತಾಡ್ತಾನ.
ಅದಕ್ಕೆ ಈಗೇನ್ ಹೇಳ್ತಾರು?
ಏನಂತೇವ?
ರೊಕ್ಕದ ಆಸೆಕಾಗಿ ಸಿಕ್ಕಂಗ ಬಗಳ ಬ್ಯಾಡ.
ಹೌದಲ್ಲ.
ನಡಿಲಿ.
ಹೌದು.